ಕೃತಿಕಾ ನಕ್ಷತ್ರ ಇದು ಆಕಾರದಲ್ಲಿ ಕತ್ತಿಯ ಆಕಾರದಲ್ಲಿ ಇರ್ತಕ್ಕಂಥದ್ದು. ಕೃತಿಕಾ ನಕ್ಷತ್ರದ ಅಧಿಪತಿ ಸೂರ್ಯ. ಹೆಣ್ಣು ಗಣ ಬಂದ್ಬಿಟ್ಟು ರಾಕ್ಷಸ ಗಣ. ಗುಣದಲ್ಲಿ ಎರಡು ರಾಜಸಿಕ, ಒಂದು ಸಾತ್ವಿಕ. ಆಧಿಪತ್ಯ ಬಂದ್ಬಿಟ್ಟು ಅಗ್ನಿ. ಇದರ ಒಂದು ಪ್ರಾಣಿ ಬಂದ್ಬಿಟ್ಟು ಹೆಣ್ಣು ಕುರಿ. ಮೇಷರಾಶಿ ಇಪ್ಪತ್ತಾರು ಡಿಗ್ರಿ ನಲವತ್ತು ನಿಮಿಷದಿಂದ ಹಿಡಿದು ಮುಂದಿನ ರಾಶಿ ವೃಷಭ ರಾಶಿ ಹತ್ತು ಡಿಗ್ರಿವರೆಗೂ ಇರ್ತಕ್ಕಂಥದ್ದು. ಈ ನಕ್ಷತ್ರನ ಈ ಎಲ್ಲ ನಕ್ಷತ್ರಗಳ ಅತಿ ಹೆಚ್ಚು ಬೆಂಕಿಯ ನಕ್ಷತ್ರ ಅಂತ ಹೇಳ್ತಾರೆ. ಇಲ್ಲಿ ಬೆಂಕಿಯ ನಕ್ಷತ್ರ ಅಂತ ಏನಕ್ಕೆ ಹೇಳ್ತಾರೆ ಅಂತಂದರೆ, ಈ ನಕ್ಷತ್ರದ ಒಂದು ಆರ್ಕ್ ಅಂತ ಏನು ಹೇಳ್ತೀವಿ, ಭಾಳ ಜ್ವಾಲಾಮುಖವಾಗಿರ್ತಕ್ಕಂಥದ್ದು ಅಂತ ಕರೀತಾರೆ. ಸೊ ಈ ಒಂದು ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಭಾಳಷ್ಟು ಆವಿಷ್ಕಾರಗಳನ್ನ ಇಟ್ಕೊಂಡಿರ್ತಾರೆ. ಅದನ್ನು ಸಾಧನೆ ಮಾಡಬೇಕು, ಇದನ್ನು ಸಾಧನೆ ಮಾಡಬೇಕು, ಈ ರೀತಿ ನಾನು ಎತ್ತರಕ್ಕೆ ಹೋಗಬೇಕು ಅಂತ ಇರ್ತಕ್ಕಂಥದ್ದು. ಜೀವನದಲ್ಲಿ ಕೆಲವೊಂದು ಗುರಿಗಳನ್ನ, ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತಾರೆ. ಮತ್ತು ಅದನ್ನು ಪಡೆಯುವಲ್ಲಿ ಒಂದು ಸಾತ್ವಿಕತೆ ಮತ್ತು ಒಂದು ಪಡೆಯುವಲ್ಲಿ ಒಂದು ನಿಶ್ಚಲವಾದ ಒಂದು ನಿರ್ಧಾರವನ್ನು ಇಟ್ಕೊಂಡಿರ್ತಾರೆ. ಬಹುತೇಕ ಭಾಗ ಬಾರಿ ಇವರು ಎಲ್ಲ ವಿಚಾರದಲ್ಲೂ ಜಯಶೀಲರಾಗ್ತಾರೆ. ಇವರು ಜೀವನದಲ್ಲಿ ಭಾಳಷ್ಟು ಏರುಪೇರುಗಳನ್ನ ನೋಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮತ್ತು ಇವರು ಭಾಳಷ್ಟು ಜನ ಅವರ ಒಳ್ಳೆಯ ಸ್ನೇಹಿತರಾಗಿರ್ಬೋದು, ಅವರ ನಂಬ ನಂಬಿಕೆ ನಂಬಿಕಸ್ಥರನ್ನ ಯಾವತ್ತೂ ಕೈ ಬಿಡೋದಿಲ್ಲ. ಎಂಥ ವಿಚಾರದಲ್ಲಿದ್ದರೂ ಕೂಡ ಅವ್ರಿಗೆ ಒಂದು ಸಹಾಯಹಸ್ತವನ್ನು ನೀಡೋದ್ರಲ್ಲಿ ಒಂದು ಹಿಂದೇಟು ಹಾಕೋದಿಲ್ಲ ಅಂತ ಹೇಳಿ ಈ ಕೃತಿಕಾ ನಕ್ಷತ್ರದವರ ಮುಖ್ಯವಾಗಿರ್ತಕ್ಕಂಥ ಗುಣ.